ಪಪ್ಪುಸಿ ಬರ್ರಿ ಪಪ್ಪುಸಿ.
ಪಪ್ಪುಶಿ.
ಬಬ್ಬುಷಿ.
ಅದು ಮುಕ್ಳು ಹಂಗ.
ಬುಲ್ಲಿ ಪಪ್ಪುಶಿ.
ಬೆತ್ ಬೆತ್ ಬಟ್ಟೆ ಕಂದಿತ್ರಾಗ
ಸಾಂಗ್ ಹಾಡು ಒಂದ ತಿಂಡಿದಿ.
ಎಂತದ ಹಣ್ಣು ಪಕ್ಕ ಬರ್ಲು
ಹಾಂ,
ಹಾಡ ಅದ ನಡಪ್ಪ.
ಬೇಯ್ತಾರೋ.
ಎಲ್ಲ ಚಲೋ ಹಾಡು.
ಇದು ಹಾಡ್ಲಿ.
ಮನಿ ಅದಾವ ಅಂದ್ರೆ ಇಲ್ಲ.
ಅವಿರ್ದೂರಪ್ಪ ಸಾಂಗ್ ಹಾಡು.
ಒಂದ ನುಡಿ ಬರ್ತೈತಿ ನೋಡು, ಅದನ್ನ ಆಡೋನು.
ಹಾಂ
ಹ್ಮ್.
ಲವ್ ಆತ ಲಪಡಾತ ಮಣ್ಣಿ ಹಾಕಿದ ಮದುವೆ ಆತ, ಬೀರಪ್ಪನ ಮಾರಿ ಒಣಗಿ ಹೋಗಿತ್ತು.
ನನ್ನ ಇದನ್ನ ಆಡ್ರಿ.
ಎಲ್ಲಿದೋಪ ಯಾವ್ದ
ಲಂಗ ದವನ್ಯಾಗ ಮಸ್ತ್ ಕಾಣ್ತಿಲ್ಲ ಒಣ್ಣದ ನಾಡ.
ಒಟ್ಟು ಆಡ್ರ.
ನಾವು ಬರಾಯನಪ್ಪ ಅದ. ಎದೆ ಮಾಡ್ತಾರೆ.
ಹಾ, ನೀ ಆಡಕವ. ಆ ದಾರಿ ಬರ್ತದ ನೋಡ್ಲ, ದೊಡ್ಡ ಆರಾಮಿತ್ತದ ನಮಗ.
ಹಾಯ್.
ಎಲ್ಲ ಹೊಂಟದ ಕೋಲ ಪಾಲ ಅಂತೇಳ. ಈ ದಾರಿ ನಮ್ಮ ಈ ದಾರಿ ನಮ್ಮ ಇದ್ರ ನಾ ದೊಡ್ಡ ಜನಾರ ಹಾಕಿದ್ದು. ಉಲ್ಟಾ ಪಲ್ಟಿ ಬಂದು ನಾವು.
ಸಾವ್ಕಾರ ಇದೇ ಹೈದ್ರಾಬಾದ್ ಬರಬರ್ ಬರ್ತಿದ್ರು ನಾವು. ಹ್ಞೂ, ಈಗ ಇಲ್ಲಿ ಇಲ್ಲಿ ಅಲ್ರಿ ಇದಾಗ ನಾ ಹಿಂಗೆ ರೌಂಡ್ ಹಾಕಿ ಬಂದ್ರು ಅಲ್ಲಿಂದ ಇಲ್ಲಿಗೆ ರೀ. ಅಂದ್ರೆ ಇದ ಬೈಕ್ ಬರಾಕ್ ಬರಲ್ರಿ ಇದ ಮನುಷ್ಯರಿಗೆ ಬಂದ್ರಿ ಇದು ನೋಡಿ ಅದ್ರ ರೋಡರ್ ಇದು.
ನಾ ಕೂತೇನ್ರಿ ಫ್ರೆಂಡ್ಸ್.
ಹಾಂ.